ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವರ್ಸಸ್ ಜೆ ಪಿ ಪಾಟೀಲ್. ಹಾಗಿದ್ರೆ ಗೆಲುವು ಯಾರಿಗೆ? ಎತ್ತ ಕಡೆ ಭಾರ್ಗವಿ ಮತ್ತು ಜೆ ಪಿ ಪಾಟೀಲ್ ಇಬ್ಬರು ಕೂಡ ಒಟ್ಟಿಗೆ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ನಡುವೆ ವಿಕ್ಕಿ ಮತ್ತು ರೀತು ಮದುವೆ ವಿಷಯವಾಗಿ ನಿಜವಾಗ್ಲೂ ಕೂಡ ದೊಡ್ಡ ತಕರಾರು ಶುರುವಾಗ್ಬಿಡುತ್ತೆ. ಈ ಕಡೆ ಭಾರ್ಗವಿ ಯಾವ ಒಂದು ಕ್ಷಣ ವಿಕ್ಕಿನ ಅರೆಸ್ಟ್ ಮಾಡಿಸಿದ್ಲು, ನಿಜಕ್ಕೂ ಕೂಡ ಭಾರ್ಗವಿ ವಿರುದ್ಧ ಅರ್ಜುನ್ ರೊಚ್ಚಿಗೇಳ್ತಾರೆ, ಹೊಡೆಯೋಕ್ಕೂ ಕೂಡ ಮುಂದಾಗ್ತಾರೆ. ಆದರೆ ಇಲ್ಲಿ ಖಂಡಿತವಾಗ್ಲೂ ಅರ್ಜುನ್ ವಿಷಯವಾಗಿ ಯಾವುದೇ ರೀತಿಲೂ ಕೂಡ ಭಾರ್ಗವಿ ಬೇಜಾರು ಮಾಡ್ಕೋತಿಲ್ಲ. ಯಾಕಂದ್ರೆ ಇಲ್ಲಿ ಅರ್ಜುನ್ ಇನ್ನೋಸೆನ್ಸ್ ಭಾರ್ಗವಿಗೆ ಗೊತ್ತಾಗಿದೆ. Because ಇಲ್ಲಿ ಅರ್ಜುನ್ ರೀತು ರೀತು ಮತ್ತು ವಿಕ್ಕಿ ಮದುವೆ ಮಾಡಿಸಿದ್ದೆ ರೀತು ಪ್ರೆಗ್ನೆಂಟ್ ಅನ್ನೋ ವಿಷಯ. ಆದರೆ ಇವತ್ತು ರೀತು ಪ್ರೆಗ್ನೆಂಟೇ ಇಲ್ಲ. ಆದರೆ ವಿಕ್ಕಿ ಮತ್ತು ರೀತು ಬೃಂದ ಮೂವರು ಕೂಡ ಸೇರಿಕೊಂಡು ಅರ್ಜುನ್ ಕಣ್ಗೆ ಮಣ್ಣೆರಚ್ತಿದ್ದಾರೆ. ಅರ್ಜುನ್ ಇನ್ನೋಸೆನ್ಸ್ನ ಯೂಸ್ ಮಾಡ್ಕೋತಿದ್ದಾರೆ. ಪಾಪ ನಿಜಕ್ಕೂ ಅರ್ಜುನ್ ಅದು ಸತ್ಯ ಅನ್ಕೊಂಡಿದ್ದೆ, ಅವರನ್ನ ನಂಬಿ ಮೋಸ ಹೋಗ್ತಿದ್ದಾರೆ ಅಂತ ಹೇಳಿ ನಿಜಕ್ಕೂ ಕೂಡ ಅರ್ಜುನ್ ಬಗ್ಗೆ ತುಂಬ ಸಂಕಟ ಪಡ್ತಿದ್ದಾಳೆ ಭಾರ್ಗವಿ. ಆದರೆ ಇದ್ರ ನಡುವೆ ಅರ್ಜುನ್ ಮಾತ್ರ ಇಲ್ಲಿ ರೀತು ಮತ್ತು ವಿಕ್ಕಿನ ಒಂದ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಸಾರಿ ಸಾರಿ ಅಂತ ಕೇಳಿ ವಿಕ್ಕಿಗೆ ಅವರ ಮಗು ಸತ್ತೋಗಿರೋ ವಿಷಯವನ್ನ ಹೇಳಬೇಕು ಅಂತ ಅರ್ಜುನ್ ಮುಂದಾಗ್ತಾರೆ. ಆದರೆ ಇಲ್ಲಿ ಅರ್ಜುನ್ ಮಾತಾಡಿದ ರೀತಿಗೆ ವಿಕ್ಕಿ ಅನ್ಕೊಂಡ್ಬಿಡ್ತಾರೆ, ಹೋ ಮಗು ಇಲ್ಲ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟಿದೆ ಅನ್ಸುತ್ತೆ, ಮುಗೀತು, ಇವನ್ ಖಂಡಿತ ಈಗ ನನ್ ಬಿಡುವುದಿಲ್ಲ ಅಂತ ಹೆದ್ರೋಗ್ಬಿಡ್ತಾರೆ ವಿಕ್ಕಿ. ಆದ್ರೆ ಇಲ್ಲಿ ಅರ್ಜುನ ದಯವಿಟ್ಟು ಕ್ಷಮಿಸ್ಬಿಡು ವಿಕ್ಕಿ, ನಿನ್ನ ಮಗುನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು, ಮಗು ತೀರ್ಹೋಯ್ತು ಅಂತ ಹೇಳಿದಾಗ ವಿಕ್ಕಿ ಹೋ ಇವನ್ಗಿನ್ನೂ ಗೊತ್ತಾಗಿಲ್ಲ ಅನ್ಕೊಂಡಿದ್ದೆ, ಹೆವಿ ಡ್ರಾಮಾನೇ ಮಾಡ್ಬಿಡ್ತಾರೆ. ಆದ್ರೆ ಯೋಚನೆ ಮಾಡ್ಬೇಡ ವಿಕ್ಕಿ, ನಿನ್ನ ಮತ್ತೆ ರೀತುನ ಒಂದ್ ಮಾಡೋದು ನನ್ನ ಜವಾಬ್ದಾರಿ ಅಂದಾಗ ಏನು ರೀತುನೇ ಒಂದಿನ ಕೂಡ ನನ್ನ ಇಲ್ಲಿಗೆ ನೋಡೋಕೆ ಬರ್ಲಿಲ್ವಲ್ಲ, ನಂಗೆ ತುಂಬ ವಿಚಾರ ಆಗ್ತದೆ, ಹಾಗಾದ್ರೆ ರೀತುಗೆ ನಾನು ಬೇಡವಾಗ್ಬಿಟ್ನಾ ಅಂತ ಹೇಳಿ ವಿಕ್ಕಿ ಹೇಳ್ತಿದ್ರೆ, ಇಲ್ಲ ವಿಕ್ಕಿ ಆ ರೀತಿ ಏನಿಲ್ಲ, ಅವಳು ತುಂಬ ನೋವಲ್ಲಿದ್ದಾಳೆ ಅಷ್ಟೇ, ಖಂಡಿತವಾಗ್ಲೂ ಯಾವ ಕ್ಷಣಕ್ಕೂ ಕೂಡ ನಿನ್ನನ್ನೇ ನೆನಪು ಮಾಡ್ಕೋತಿರ್ತಾಳೆ, ನೀನೇನು ಯೋಚನೆ ಮಾಡಬೇಡ, ನಿನ್ನನ್ನು ಮತ್ತೆ ವಿ ರೀತುನ ಒಂದ್ ಮಾಡೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಅಲ್ಲೇ ಇನ್ಸ್ಪೆಕ್ಟರ್ ಪ್ರತಾಪ್ ಇದ್ದವರು, ಏನ್ರಿ ನೀವು ಭಾರ್ಗವಿಯವರ ಯಜಮಾನ್ರಲ್ವಾ? ಅಲ್ಲಿ ನೋಡಿದ್ರೆ ಭಾರ್ಗವಿಯವರು ಸತ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಇಂಥ ವಿಕ್ಕಿಯನ್ನ ಅರೆಸ್ಟ್ ಮಾಡಿಸಿ ಶಿಕ್ಷೆ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿ ಹೋರಾಟ ಮಾಡ್ತಾ ಇದ್ರೆ, ನೀವು ನೋಡಿದ್ರೆ ವಿಕ್ಕಿನ ಬಿಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ, ಏನಿರ್ಬೇಕ್ರಿ ವಿಪರ್ಯಾಸ ಅಂತಕ ನಿಮ್ಮ ಹತ್ರ ಏನಿದೆ ಸಾಕ್ಷಿ ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದಕ್ಕೆ? ಅಂತಕ ವಿಕ್ಕಿ ತಪ್ಪು ಮಾಡಿದಾನೆ ಅನ್ನೋದಕ್ಕೆ ನಮ್ಮ ಹತ್ರ ಬೇಕಾದ ಸಾಕ್ಷಿ ಇದೆ ಅಂತ ಹೇಳಿ ಬ್ರೇಕಿಂಗ್ ನ್ಯೂಸಲ್ಲಿ ಬರ್ತಿರ್ತಕ್ಕಂಥ ವಿಷಯವನ್ನ ತೋರಿಸ್ತಾರೆ. ಆ ಒಂದು ನ್ಯೂಸಲ್ಲಿ ವಿಕ್ಕಿ ಆ ಒಂದು ಸಂಧ್ಯಾ ಸತ್ತದ ದಿನ ಫಾರ್ಮ್ ಹೌಸಿಂದ ಹೊರಗಡೆ ಬಂದಿದ್ರು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ ಅಂತ ಇರುತ್ತೆ. ಅದನ್ನ ನೋಡುತ್ತೆ ನಿಜಕ್ಕೂ ಕೂಡ ವಿಕ್ಕಿ ತಬ್ಬಿಬ್ಬಾದ್ರೆ ಅರ್ಜುನ್ ಶಾಕ್ ಆಗ್ತಾರೆ. Because Vicky ನಾನು ಬಂದೇ ಇಲ್ಲ ಫಾರ್ಮ್ ಹೌಸಿಂದ ಅಂತ ಹೇಳಿದ್ರು. ಆದರೆ ಇವತ್ತು ಅದು ಸಾಲಿಡ್ ಪ್ರೂಫ್ ಸಿಕ್ಕಿರುವುದರಿಂದಾಗಿ ಒಪ್ಕೊಳ್ಳೇಬೇಕಾಗಿದೆ ವಿಕ್ಕಿ. ಅದಕ್ಕೆ ಇಲ್ಲಿ ವಿಕ್ಕಿ, ಹೌದು ಅರ್ಜುನ್, ನಾನು ನಿಜ ಆಚೆ ಬಂದಿದ್ದು ನಿಜ, ಬಟ್ ನನ್ನ ಮೇಲೆ ಗಲಾಟೆ ಆಯಿತು, ಯಾರೋ ನನಗೆ ಹೊಡೆದ್ಬಿಟ್ರು, ಹಾಗಾಗಿ ಮನೆಗೆ ಸೇರ್ತು ನನ್ನ ಆಚೆನೇ ಬರಲಿಲ್ಲ, ನನಗೆ ಸಂಧ್ಯಾ ಎಲ್ಲಿದ್ದು ಏನಾಯಿತು ಯಾವುದೊಂದು ಕೂಡ ಗೊತ್ತಿಲ್ಲ, ನನ್ನ ಮಾತನ್ನು ನನ್ಬು ನಾನು ತಪ್ಪೇ ಮಾಡಿಲ್ಲ ಅಂತ ವಿಕ್ಕಿ ಹೇಳ್ತಾರೆ. ಈ ಕಡೆ ಹೌದೌದು, ನೀನು ಕೂಡ ಆಗಲೂ ಕೂಡ ಇದನ್ನೇ ಹೇಳ್ತಿದ್ದ, ತಪ್ಪು ಮಾಡಿಲ್ಲ ಅಂತ, ಆದರೆ ನೀನು ತಪ್ಪಿತಸ್ಥ ಅಂತ ಗೊತ್ತಾಯ್ತಲ್ಲ, ಆದರೆ ಜಿ ಪಿ ಪಾಟೀಲ್ ಸುಳ್ಳು ಸಾಕ್ಷಿನ ನುಡಿಸಿ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋದರು ಅಷ್ಟೇ ಅಂತ ಇನ್ಸ್ಪೆಕ್ಟರ್ ಹೇಳಿದ್ದಕ್ಕೆ ನಾನು ಆಗ ತಪ್ಪು ಮಾಡಿರ್ಬೋದು, ಆದರೆ ನನ್ನ ರೀತುನ ಮದುವೆ ಆದಮೇಲೆ ತುಂಬ ಬದಲಾಗಿದ್ದೀನಿ ಅರ್ಜುನ್, ನನ್ನ ಮಾತನ್ನ ನಂಬು ಅಂದಾಗ ಇಲ್ಲಿ ಅರ್ಜುನ್ ಕೂಡ ನೋಡಿ ಇದು ಒಂದು ಪ್ರೂಫ್ ಇಟ್ಕೊಂಡು ನೀವು ವಿಕ್ಕಿ ಅಪರಾಧಿ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಸರ್ ಇದು ಒಂದಲ್ಲ ಹತ್ತಾರು ಪ್ರೂಫ್ ಇದೆ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ಹೌದಾ, ಹಾಗಿದ್ರೆ ತೋರಿಸಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಇಲ್ಲ ಅಲ್ಲ ನಿಮಗೆ ತೋರ್ಸೋಕ್ಕಾಗೋದಿಲ್ಲ, ಅದನ್ನೇನೇ ಇದ್ರು ಭಾರ್ಗವಿ ಮೇಡಮ್ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಅರ್ಜುನ್ ನೋಡುವಿಕೆ ಯೋಚನೆ ಮಾಡಬೇಡ, ನಾನಿದ್ದೀನಿ, ನಿನ್ನ ಹೊರಗಡೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಮನೆಗೆ ಹೊರಟು ಬರ್ತಾರೆ. ಆತ ಕಡೆ ಭಾರ್ಗವಿ ಕೂಡ ತನ್ನ ತಂದೆ ತಾಯಿಯನ್ನ ಭೇಟಿ ಮಾಡೋಕೆ ಹೋಗಿದ್ದಾಳೆ. Because ಅಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತಿದ್ದಾಳೆ ಭಾರ್ಗವಿ ಅನ್ನೋ ವಿಷಯ ಅಪ್ಪ ರವೀಂದ್ರ ಅವ್ರಿಗೆ ಗೊತ್ತಾಗ್ತದಾಗೆ ಮಗಳಿಗೆ ಕಾಲ್ ಮಾಡಿದ್ದೆ, ನಾನು ನಿನ್ನ ನೋಡಬೇಕು ಮಗಳೇ ಬಾ ಅಂತ ಹೇಳಿ ಕರ್ಸ್ಕೊಂಡಿದ್ರು. ಅಪ್ಪನ ಬಹಳ ದಿನಗಳ ನಂತರ ನೋಡಿದೆ, ನಿಜಕ್ಕೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ ಭಾರ್ಗವಿ. ನಾನು ಸಂಧ್ಯಾಗೆ ನ್ಯಾಯ ಕೊಡಿಸಿ ನಿಮ್ಮ ಮುಂದೆ ಬರಬೇಕು ಅನ್ಕೊಂಡಿದ್ದೆ ಅಪ್ಪ ಅಂತ ಹೇಳ್ತಾರೆ. ಈ ಕಡೆ ನೀನು ಚೆನ್ನಾಗಿದ್ಯಾ ಅಲ್ವಾ ಮಗಳೇ, ಅರ್ಜುನ್ ನಿಜವಾಗ್ಲೂ ಕೂಡ ರಿಯಲಿ ಗ್ರೇಟ್, ನಿನಗೆ ಸಂಧ್ಯಾಗೆ ನ್ಯಾಯ ಕೊಡಿಸೋ ವಿಷಯದಲ್ಲಿ ಎಷ್ಟು ಹೆಲ್ಪ್ ಮಾಡ್ತಿದ್ದಾನೆ, ನಿಜಕ್ಕೂ ಕೂಡ ನೀನು ಅವನನ್ನು ಪಡೆಯೋದಕ್ಕೆ ತುಂಬಾನೇ ಅದೃಷ್ಟ ಮಾಡಿದ್ದ ಅಂತ ಹೇಳ್ತಾರೆ ಅಮ್ಮ ಅಪ್ಪ. ಆದರೆ ಇಲ್ಲಿ ಭಾರ್ಗವಿಗೆ ಅಂದು ಅರ್ಜುನ್ ಆಡಿದ ಮಾತುಗಳೇ ನೆನಪಾಗುತ್ತೆ ಆ ಕ್ಷಣದಲ್ಲಿ. ಇಲ್ಲಿ ಅರ್ಜುನ್ ಅವತ್ತು ನಿಮಗೆ ಮನೆಯವ್ರಿಗಿಂತ ಸಂಧ್ಯಾ ಸತ್ತಿರೋಳ್ಗೆ ನ್ಯಾಯ ಕೊಡಿಸೋದೇ ಮುಖ್ಯ ಆಗೋಯ್ತು ಅಲ್ವಾ ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ತದನಂತರ ಆಯ್ತ ಕಡೆ ಜಿ ಪಿ ಅನಾಮಿಕ ಲೇಡಿನ ಹುಡ್ಕೊಂಡು ಬೀದಿ ಬೀದಿ ಅಲೀತಿದ್ದಾರೆ. ಇದರ ನಡುವೆ ಶಕ್ತಿ ಪ್ರಸಾದ್ ಕಾಲ್ ಮಾಡ್ತಾರೆ. Because ಆ ಒಂದು ಬ್ರೇಕಿಂಗ್ ನ್ಯೂಸಲ್ಲಿ ಬರ್ತಕ್ಕಂಥ ವಿಷಯವನ್ನ ಕೇಳಿದೆ ಅವರು ಪ್ಯಾನಿಕ್ ಆಗ್ತಾರೆ. ಅದೇ ಕಾರಣಕ್ಕೆ ಜಿ ಪಿಗೆ ಕಾಲ್ ಮಾಡಿದಾಗ ಏನಿದು ಶಕ್ತಿ, ಸಿಟಿಯಲ್ಲಿ ಬೇಕಾದಷ್ಟು ಜನ ಲಾಯರ್ ಇದ್ದಾರೆ, ನೀನೇ ಏನು ಆಗಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಈಗ ನನಗೆ ಕಾಲ್ ಮಾಡಿದ್ಯಲ್ಲ ಅಂದಾಗ ಅದು ಹಾಗಲ್ಲ ಜೆ ಪಿ, ನಿಜಕ್ಕೂ ಕೂಡ ನನಗೂ ಸಿಟ್ಟು ಬಂದಿತ್ತು, ಅದಕ್ಕೆ ಆ ರೀತಿ ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನ ಮಗನ ಬಚಾವ್ ಮಾಡು, ವಿಡಿಯೋ ಲೀಕ್ ಆಗಿದೆ ಅಂದಾಗ ಏನು ವಿಡಿಯೋ ಏನು ಅಂತ ಕೇಳ್ತಾರೆ. ಅವತ್ತು ನಿಜವಾಗ್ಲೂ ಕೂಡ ವಿಕ್ಕಿ ಫಾರ್ಮ್ ಹೌಸಲ್ಲಿ ಇರಲಿಲ್ಲ, ಫಾರ್ಮ್ ಹೌಸಲ್ಲಿ ಇದ್ದ ನಂತರ ಫಾರ್ಮ್ ಹೌಸಿಂದ ಹೊರಗಡೆ ಬಂದಿದ್ದ. ತದನಂತರ ಅವನಿಗೆ ಯಾರ್ದೋ ಜೊತೆ ಗಲಾಟೆ ಆಯಿತು. ಆಗ ನನಗೆ ವಿಷಯ ಗೊತ್ತಾಗಿ ಅವನನ್ನು ಕರ್ಕೊಂಡು ಮನೆಗೆ ಬಂದೆ. ಖಂಡಿತವಾಗ್ಲೂ ಅಲ್ಲಿಂದ ಅವ್ನು ಎಲ್ಲೂ ಹೋಗಿಲ್ಲ, ಏನೂ ಮಾಡಿಲ್ಲ, ಸಂಧ್ಯಾ ಸಾವಿನ ವಿಷಯದಲ್ಲಿ ಖಂಡಿತ ಅವನ ಪಾದ ಪಾಲುದಾರಿಕೆ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ವಿಡಿಯೋ ಬಂದಿದೆ ಅಂತ ನೀವೆಲ್ಲ ಪ್ಯಾನಿಕ್ ಆಗ್ತಿದ್ರಾ, ವಿಡಿಯೋಯಿಂದ ನಮಗೆ ಒಳ್ಳೇದೇ ಆಗತ್ತೆ ಅಂದಾಗ ಅದು ಹೇಗೆ ಜೆ ಪಿ ಅಂತ ಶಕ್ತಿ ಕೇಳಿದಕ್ಕೆ ಹೀಗೆ ಏನು ಎಂತೂ ಎಲ್ಲವನ್ನ ಕೂಡ ನಾನು ಕೋರ್ಟಲ್ಲಿ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ತನ್ನ ಅಸಿಸ್ಟೆಂಟ್ ಹತ್ರ ನೋಡಿದ್ಯಾ ಜಿ ಪಿಗೆ ಶಕ್ತಿನೇ ಕಾಲ್ ಮಾಡಿದಾನೆ ಅಂತ ಹೇಳಿದಾಗ ಸರ್ ನಿಜಕ್ಕೂ ಈಗ ಶಕ್ತಿ ಪ್ರಸಾದ್ ಸರ್ ಬಂದಮೇಲೆ ನಿಮಗೆ ನಿಜಕ್ಕೂ ಬಲ ಜಾಸ್ತಿ ಆಯಿತು ಅಂತಾನೆ.
ಅಸಿಸ್ಟೆಂಟ್ ಹೇಳಿದಾಗ ನಿಜಕ್ಕೂ ಕೂಡ ಇಲ್ಲಿ ಜೆ ಪಿಗೆ ಫುಲ್ ಖುಷಿ ಆಗಿಬಿಡತ್ತೆ. Because ಇಲ್ಲಿ ಜೆ ಪಿಗೆ ಫುಲ್ ಖುಷಿಯಾಗಿರೋದಕ್ಕೆ ಕಾರಣ ಶಕ್ತಿನೇ ನನ್ನ ಬಳಿಗೆ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ. ತದನಂತರ ಇಲ್ಲಿ ಭಾರ್ಗವಿ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ರೀತು ಮತ್ತು ಭಾರ್ಗವಿ ನಡುವೆ ಹತ್ಕೊಳ್ಳುತ್ತೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಈ ಕಡೆ ಭಾರ್ಗವಿ ಏನು ಮಾಡಿದಾಳೆ ಗೊತ್ತಾ ಬ್ರೋ ನಿನಗೆ? ನಿಜಕ್ಕೂ ಕೂಡ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಮಗನ ಸಾಯಿಸಿದ್ಲು, ಈಗ ನನ್ನ ಗಂಡನ ಜೈಲಿಗೆ ಕಳಿಸಿದ್ಲು, ಈಗ ನಿಜಕ್ಕೂ ಕೂಡ ಪಿಟಿಷನ್ ಹಾಕಿ ಕೋರ್ಟಲ್ಲಿ ಕೇಸ್ ಹಾಕಿದಾಳೆ ಅಂತ ಹೇಳಿದಾಗ ಅರ್ಜುನ್ ಅದನ್ನು ಓದ್ತಾರೆ. ಏನಿದು ಭಾರ್ಗವಿ ಅವರೇ, ನಾನು ನಿಮ್ಮ ಹತ್ರ ಹೇಳಿದ್ದೆ ಅಲ್ವಾ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟು ಪಿಟಿಷನು ಅದೇನು ಕೂಡ ಹಾಕಬೇಡಿ ಅಂತ, ಆದರೂ ಯಾಕೆಂತ ಕೆಲಸ ಮಾಡಿದ್ರಿ ಅಂತ ಅರ್ಜುನ್ ತುಂಬ ಸಿಟ್ಟಲ್ಲಿ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಭಾರ್ಗವಿ ಏನು ಮಾತಾಡ್ತಿದ್ರ ಅರ್ಜುನ್ ನೀವು? ಹಾಗಂತ ಮಾತ್ರಕ್ಕೆ ವಿಕ್ಕಿ ತಪ್ಪಾಡಿದಾನೆ ಅಂತ ಗೊತ್ತಿದ್ದು ಕೂಡ ಅವನನ್ನು ಶಿಕ್ಷೆಯಿಂದ ವಂಚಿತ ಮಾಡೋಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಹೋರಾಟ ಮಾಡ್ತಿರೋದು ಅಂದಮೇಲೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಂದರೆ ನಾನು ವಿಕ್ಕಿಗೆ ಶಿಕ್ಷೆ ಕೊಡಿಸ್ಲೇಬೇಕಾಗತ್ತೆ, ಅದಕ್ಕೆ ಪಿಟಿಷನ್ ಹಾಕಿದ್ದು ಅಂತ ಹೇಳಿದೆ. ಕೋರ್ಟಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೋಗ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ಜೆ ಪಿ, ಆ ಕಡೆ ಭಾರ್ಗವಿ ಇಬ್ರು ಕೂಡ ಸಂಧ್ಯಾ ಸಾವಿನ ಕೇಸನ್ನು ತೆಗೆದುಕೊಳ್ಳುವುದಕ್ಕೆ ಕೋರ್ಟನ್ನ ಹಾಕೊಂಡಿದ್ದೆ ರೆಡಿಯಾಗಿ ಹೊರಟು ನಿಂತಿದ್ದಾರೆ. ಇದರ ನಡುವೆ ಇಬ್ಬರ ಮುಖಾಮುಖಿ ಆಗತ್ತೆ. ಇಲ್ಲಿ ಜೆ ಪಿ ಪಾಟೀಲ್, ನೋಡು ಭಾರ್ಗವಿ, ಸುಮ್ಮನೆ ನನ್ನ ವಿರುದ್ಧ ಬಂದು ನಿಂತ್ಕೊಂಡು ಸೋಲನ್ನ ಕಾಣ್ಬೇಡ, ಸುಮ್ಮನೆ ಕೋರ್ಟ್ ಬಿಚ್ಚಿಟ್ಟು ಮನೇಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಬಿದ್ದಿರುವ ಅಂತ ಹೇಳಿದಾಗ ಏನ್ ಮಾವ ಹೇಳ್ತಿದ್ರ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅದು ಯಾವುದೂ ಕೂಡ ಸಾಧ್ಯ ಇಲ್ಲ. ಪಾಪ ನಿಮ್ಗೆ ಅನ್ಸಿದ್ರೆ ಕೋರ್ಟನ್ನು ಬಿಚ್ಚಿಟ್ಟು ಮನೇಲಿ ಉಳ್ಕೊಳ್ಳಿ, ಇಲ್ಲ ಅಂದರೆ ನೀವು ನನ್ನ ಮುಖಾಂತರ ಸೋಲನ್ನ ಕಾಣಬೇಕಾಗತ್ತ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ಯಾರು ಗೆಲ್ತಾರೆ ನೋಡೇ ಬಿಡೋಣ ಅಂತ ಹೇಳಿದೆ. ಜೆ ಪಿ ಮತ್ತು ಭಾರ್ಗವಿ ಇಬ್ಬರು ಕೂಡ ಕೋರ್ಟ್ಗೆ ಹೊರಟು ನಿಂತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡೋದನ್ನ ಮರಿಬೇಡಿ.